ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, class ten C B S E Kannada ವಿದ್ಯಾರ್ಥಿಗಳಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅದು ಪಕ್ಕಾ ಗುಡ್ ನ್ಯೂಸೇ, ಬೇರೆ ಅಲ್ಲ. ಯಾವುದು ಇರ್ಬೋದು? Bangalore Sahodaya School Complex Association pre board question paper two thousand twenty four twenty five subject Kannada set one set two ಎರಡರಲ್ಲಿ ಕೂಡ ನಮ್ಮ ಪರೀಕ್ಷಾ ಸುಗಮನೆ ಮತ್ತು ಕನ್ನಡ ವ್ಯಾಕರಣ ಸಿಂಗಾರದಲ್ಲಿರುವಂಥ ಈ ಎಲ್ಲ ಕ್ವಶನ್ಗಳು ಕವರ್ ಆಗಿದ್ದವು. ಪರೀಕ್ಷಾ ಸುಗಮದಲ್ಲಿರುವಂಥ ಎಲ್ಲ ಕ್ವಶನ್ಗಳು, ಕನ್ನಡ ವ್ಯಾಕರಣ ಸಿಂಗಾರದಲ್ಲಿರುವಂಥ ಎಲ್ಲ ವ್ಯಾಕರಣಾಂಶಗಳು ಕೂಡ ಕವರ್ ಆಗಿತ್ತು. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಈಗ ನಿಮಗೆ ಸಮಯ ತುಂಬ ಕಡಿಮೆ ಇದೆ. ಆತ್ಮೀಯ ಶಿಕ್ಷಕ ಬಂಧುಗಳೇ ಇರ್ಬೋದು, ಪೋಷಕರಿರ್ಬೋದು ಮತ್ತು ವಿದ್ಯಾರ್ಥಿಗಳು, ನಾನು ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಡಿಸೆಂಬರ್ ಇಪ್ಪತ್ತನೇ ತಾರೀಕಿನ ನಡೆದಂಥ ಸಹೋದಯ ಕನ್ನಡ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಮತ್ತು ಪರೀಕ್ಷಾ ಸುಗಮವು ಎಲ್ಲವನ್ನು ಒಳಗೊಂಡಿತ್ತು. ಪರೀಕ್ಷಾ ಸುಗಮ ಮತ್ತು ಕನ್ನಡ ವ್ಯಾಕರಣ. ಹಾಗಾಗಿ ಅಂತಿಮ ಪರೀಕ್ಷೆಯಲ್ಲಿ ಮಕ್ಕಳಿಗೆ ತುಂಬಾ ಉಪಯುಕ್ತವಾಗುತ್ತದೆ ಯಾವುದು? ಪರೀಕ್ಷಾ ಸುಗಮ ರೆಫರೆನ್ಸ್ ಬುಕ್. ಸ್ಕ್ರೀನ್ ಮೇಲೆ ಬರ್ತಾ ಇದೆಯಲ್ಲ, ನೋಡ್ಕೊಳ್ಳಿ, ಬೇಗ ಬೇಗ ಬರ್ಕೊಳ್ಳಿ, ಹೆಸರನ್ನು ಬರ್ಕೊಳ್ಳಿ, ನಂಬರ್ ಬರ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ, ಈ ಕ್ಷಣದಲ್ಲೇ ಭೇಟಿ ಕೊಡಿ. ಇದು ನಿಮ್ಮ ಮಕ್ಕಳಿಗೆ ನೂರಕ್ಕೆ ನೂರು ಅಂಕ ಖಂಡಿತವಾಗಿ ಬರುತ್ತದೆ. ಇಂದೇ ಭೇಟಿ ಕೊಡಿ. ಎಲ್ಲಿ? ಶಾರದಾ ಪ್ರಕಾಶನಕ್ಕೆ ಭೇಟಿ ಕೊಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಕಳೆದ ಇಪ್ಪತ್ತನೇ ತಾರೀಕಿನಲ್ಲಿ ನಡೆದಂತಹ ಬ್ಯಾಂಗ್ಳೂರ್ ಸಹೋದಯ ಪರೀಕ್ಷೆಯಲ್ಲಿ ಪ್ರೀ ಬೋರ್ಡ್ ಕ್ವಶನ್ ಅಲ್ಲಿ ನೂರಕ್ಕೆ ನೂರು ಕನ್ನಡ ನಮ್ಮದೇ ಬುಕ್ಕು ಪೂರ್ತಿಯಾಗಿ ಕವರ್ ಮಾಡಿದೆ. ಯಾವುದು? ಪರೀಕ್ಷಾ ಸುಗಮ ಮತ್ತು ಕನ್ನಡ ವ್ಯಾಕರಣ ಸಿಂಗಾರ. ನಿಮ್ಗೆ ಅದಕ್ಕೆ ಸ್ಕ್ರೀನ್ ಮೇಲೆ ಎರಡೆರಡು ಸಲ ಬರ್ತಾ ಇದೆ. ಹಾಗಾಗಿ ತುಂಬಾ ಹೆಮ್ಮೆ ಅನಿಸುತ್ತದೆ. ಆದರೆ ಅಂತಿಮ ಫೈನಲ್ ಪರೀಕ್ಷೆಯಲ್ಲೂ ಕೂಡ ಈ ಎರಡು ಪುಸ್ತಕಗಳು ಎಲ್ಲ ಕ್ವಶನ್ ಅನ್ನೇ ರೆಫರ್ ಮಾಡಿರುತ್ತದೆ. ಹಾಗಾಗಿ ತಡ ಮಾಡಬೇಡಿ. ಯಾಕೆ ತಡ ಮಾಡ್ತೀರಾ? ಇಂದೇ ಭೇಟಿ ಕೊಡಿ. ಯಾಕಂದ್ರೆ ಪುಸ್ತಕಗಳ ಸಂಖ್ಯೆ ಬಹಳ ಕಡಿಮೆ ಇದೆ, ಪ್ರತಿಗಳು ಬಹಳ ಕಡಿಮೆ ಇದೆ. ಹಾಗಾಗಿ ಇಂದೇ ಭೇಟಿ ಕೊಡಿ, ಬೇಗ ಬೇಗನೆ ತೆಗೆದುಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ಓಕೆನಾ? ಶಾರದಾ ಪ್ರಕಾಶನ್ಗೆ ಭೇಟಿ ಕೊಡಿ, ಮರಿಬೇಡಿ. Nine seven four one six one six nine double five ಈ ನಂಬರ್ಗೆ ಸಂಪರ್ಕಿಸಿದರೆ ಪುಸ್ತಕ ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ ಸೇರುತ್ತದೆ ಅಂತ ಹೇಳ್ತಾ ಮತ್ತೊಂದ್ಸಲ ಹೇಳ್ತಾ ಇದ್ದೀನಿ, ಪ್ರೀ ಬೋರ್ಡ್ ಎಕ್ಸಾಮ್ ಅಲ್ಲಿ ಎಲ್ಲ ಪ್ರಶ್ನೆಗಳನ್ನು ಕವರ್ ಮಾಡಿರುವಂತ ಏಕೈಕ ಪುಸ್ತಕ ಅಂದ್ರೆ ಅದು ಪರೀಕ್ಷಾ ಸುಗಮ ರೆಫರೆನ್ಸ್ ಬುಕ್ ಪ್ಲಸ್ ಕನ್ನಡ ವ್ಯಾಕರಣ ಸಿಂಗಾರ. ಹಾಗಾಗಿ ಇಂದೇ ಭೇಟಿ ಕೊಡಿ. ತುಂಬಾ ಅದ್ಭುತವಾದಂತ ಎಲ್ಲರೂ ಹೇಳ್ತಾ ಇದ್ರು, ನೋಟ್ಸ್ ಅಂತೂ ತುಂಬಾ ಅದ್ಭುತವಾಗಿದೆ ನೋಟ್ಸು. ಪರೀಕ್ಷಾ ಸುಗಮದಲ್ಲಿ ನೋಟ್ಸ್ ಅದ್ಭುತವಾದಂತ notes, C B S C particular C B S C notes ಅದು. ಹಾಗಾಗಿ ಭೇಟಿ ಕೊಡಿ. ಧನ್ಯವಾದಗಳು, ನಮಸ್ಕಾರ, ಬಾಯ್ ಬಾಯ್.